ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಬಹು ಆಯ್ಕೆ ಪ್ರಶ್ನೆ ಉತ್ತರಗಳು ನಾವು ಇವತ್ತಿನ ವಿಡಿಯೋ ಡಿಸ್ಕಷನ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸಂಬಂಧಪಟ್ಟಂತಹ 2003 ಮಾಡಲ್ ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ನೋಡಿ, 2003ರಲ್ಲಿ ಟೋಟಲ್ ಆಗಿ ಎರಡು ಕ್ವಶನ್ ಪೇಪರ್ ಇದೆ. ಸೊ ಮೊದಲನೇ question paper and part 2 ಅಂತ ಎರಡನೇ ಕ್ವಶನ್ ಪೇಪರ್ ಡಿಸ್ಕಸ್ ಮಾಡ್ಕೊಂತ ಹೋಗ್ತೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಈ ವಿಡಿಯೋ ಬಂದು ನಮ್ಮ ರಾಜ್ಯದಲ್ಲಿ ನಡೆಯುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯೂಸ್ಫುಲ್ ಆಗುತ್ತೆ. ಅದೇ ರೀತಿ please subscribe CAD Design in Kannada YouTube channel and I am Ramesh Chavan. So ಹಾಗಾದರೆ ಪಾರ್ಟ್ 1 ಇದು ಮೊದಲನೇ ಮಾಡೆಲ್ ಕ್ವಶನ್ ಪೇಪರ್ ಸ್ನೇಹಿತರೆ. ಸಾರ್ವತ್ರಿಕ ಗುರುತ್ವಾಕರ್ಷಣೆಯ ಶಕ್ತಿಯ ನಿಯಮಗಳನ್ನು ಪ್ರತಿಪಾದಿಸಿದವರು ಯಾರು ಅಂತೇಳಿ ಕೇಳಿದ್ದಾರೆ ಸ್ನೇಹಿತರೆ. ನೋಡಿ, ಸಾರ್ವತ್ರಿಕ ಗುರುತ್ವಾಕರ್ಷಣೆಯ ಶಕ್ತಿಯ ನಿಯಮಗಳನ್ನು ಪ್ರತಿಪಾದಿಸಿದವರು ಆಪ್ಷನ್ಸ್ ನೋಡೋಣ. ಸೊ ಮೊದಲನೇ ಆಪ್ಷನ್ಸ್ ಬಂದು ಕೆಪ್ಲರ್ ಅಂತೇಳಿ ಕೊಟ್ಟಿದ್ದಾರೆ. Options B Galileo and option C is given Newton and ಕೊನೆಯದಾಗಿ ನಮಗೆ ಕೋಪರ್ನಿಕಸ್ ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾದರೆ ನೋಡಿ, ಈ ಸಾರ್ವತ್ರಿಕ ಗುರುತ್ವಾಕರ್ಷಣಾ ಶಕ್ತಿಯ ನಿಯಮವನ್ನು ಪ್ರತಿಪಾದಿಸಿದವನು ನ್ಯೂಟನ್, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. The right answer is Newton. So ಅದೇ ರೀತಿ ಎರಡನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಕಬ್ಬಿಣಕ್ಕೆ ತುಕ್ಕು ಹಿಡಿದಾಗ ಅದರ ಒಂದು ತೂಕ ಏನಾಗುತ್ತೆ ಅಂತೇಳಿ ಕೇಳಿದ್ದಾರೆ. ನೋಡಿ, ಕಬ್ಬಿಣಕ್ಕೆ ತುಕ್ಕು ಹಿಡಿದಾಗ ಅದರ ತೂಕ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. So option C is given ಹೆಚ್ಚಾಗುತ್ತೆ, ಸೊ it will increase ಅಥವಾ ಕಡಿಮೆಯಾಗುತ್ತೆ, ಡಿಕ್ರೀಸ್ ಅಂತೇಳಿ ಕೊಟ್ಟಿದ್ದಾನೆ. ಆ್ಯಂಡ್ ಆಪ್ಷನ್ ಸಿ ಬಂದು ಯಾವ ಬದಲಾವಣೆ ಆಗುವುದಿಲ್ಲ ಆ್ಯಂಡ್ ಕೊನೆಯದಾಗಿ ಇವು ಯಾವುವು ಅಲ್ಲ ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಹೆಚ್ಚಾಗುತ್ತೆ. ಕಬ್ಬಿಣಕ್ಕೆ ತುಕ್ಕು ಹಿಡಿದಾಗ ಅದರ ಒಂದು ತೂಕ ಹೆಚ್ಚಾಗುತ್ತೆ ಸ್ನೇಹಿತರೆ, ಇದು ಸರಿಯಾದಂತಹ ಆಯ್ಕೆ. ಅದೇ ರೀತಿ ಮೂರನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, 1984ರ ಭೂಪಾಲ್ ದುರಂತದಲ್ಲಿ ಅಪಾರ ಹಾನಿಯಾಗಲು ಕಾರಣವಾದಂತಹ ಒಂದು ವಿಷಕಾರಿ ಅನಿಲ ಯಾವುದು ಅಂತೇಳಿ ಕೇಳಿದ್ದಾರೆ. ಸೊ 1984ರಾಗಿರುವಂತಹ ಈ ಒಂದು ಭೂಪಾಲ್ ದುರಂತದಲ್ಲಿ ಅಲ್ಲಿ ಸೋರಿಕೆ ಆಗಿರುವಂತಹ ಒಂದು ಅನಿಲ ಯಾವುದು ಅಂತೇಳಿ ಕೇಳಿದ್ದಾರೆ, ರೈಟ್. ಸೊ ಹಾಗಾದರೆ ನೋಡಿ ಸ್ನೇಹಿತರೆ, ಆಪ್ಷನ್ಸ್ ನೋಡೋಣ. ಮೊದಲನೇ ಆಪ್ಷನ್ಸ್ ಬಂದು ನಮಗೆ ಮೀಥೈಲ್ ಐಸೋ ಸೈನೈಡ್ ಅಂತ ಕೊಟ್ಟಿದ್ದಾರೆ and potassium cyanide and option C is given sodium cyanide ಅಂತ ಕೊಟ್ಟಿದ್ದಾರೆ ಆ್ಯಂಡ್ ಕೊನೆಯದಾಗಿ ಇವು ಯಾವುವು ಅಲ್ಲ ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಹಾಗಾದರೆ ಅದಕ್ಕೆ ಸರಿಯಾದಂತಹ ಉತ್ತರ ಬಂದು ಮೀಥೇನ್ ಐಸೋಸೈನೈಡ್, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ಈ ಒಂದು ಭೂಪಾಲ್ ದುರಂತ 1984, ಇದು ಕೂಡ ನಮಗೆ ನೆನಪಿರಬೇಕು ಸ್ನೇಹಿತರೆ. ಸೊ ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡಿ, ಕಲ್ಪನಾ ಚಾವ್ಲಾ ಸೊ ಇವರು ಒಬ್ಬರು ಏನಾಗಿದ್ದಾರೆ ಅಂತ ಕೇಳಿದ್ದಾರೆ. ನೋಡಿ, ಕಲ್ಪನಾ ಚಾವ್ಲಾ ಸೊ ಆಪ್ಷನ್ಸ್ ಚಿತ್ರನಟ ಅಂತೇಳಿ ಕೊಟ್ಟಿದ್ದಾನೆ, ಆಪ್ಷನ್ಸ್ ಬಿ ಆಟಗಾರ್ತಿ ಅಂತೇಳಿ ಕೊಟ್ಟಿದ್ದಾರೆ, ಆಪ್ಷನ್ ಸಿ ಗಗನಯಾತ್ರಿ ಆ್ಯಂಡ್ ಕೊನೆಯದಾಗಿ ರಾಜಕಾರಣಿ ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಸರಿಯಾದಂಥ ಉತ್ತರ ಬಂದು ಗಗನಯಾತ್ರಿ. ಸೊ ಇದು ಎಲ್ಲರಿಗೆ ಗೊತ್ತಾಗಿರುವಂತಹ ವಿಷಯ ಸ್ನೇಹಿತರೆ. ಸೊ ಕಲ್ಪನಾ ಚಾವ್ಲಾ ಸೊ ಇವರೊಬ್ಬರು ಗಗನಯಾತ್ರಿ ಆಗಿರುತ್ತಾರೆ. ಸೊ ಅದೇ ರೀತಿ ಐದನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ನೋಡಿ, ಮನುಷ್ಯನ ಸಾಮಾನ್ಯ ರಕ್ತದೊತ್ತಡ ಎಷ್ಟಿರುತ್ತೆ ಅಂತ ಕೇಳಿದರೆ ಸ್ನೇಹಿತರೆ. ನೋಡಿ, ಮನುಷ್ಯನ ಸಾಮಾನ್ಯ ರಕ್ತದೊತ್ತಡ ಎಷ್ಟಿರುತ್ತೆ? ಆಪ್ಷನ್ಸ್ 120/80 ಅಂತೇಳಿ ಕೊಟ್ಟಿದ್ದಾನೆ and 90/140 and option C is given 120/60 ಅಂತೇಳಿ ಕೊಟ್ಟಿದ್ದಾನೆ ಆ್ಯಂಡ್ ಕೊನೆಯದಾಗಿ 85/150 ಅಂತೇಳಿ ನಮಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದಂಥ ಉತ್ತರ ಬಂದು 120/80. ಸೊ ಮನುಷ್ಯನ ಸಾಮಾನ್ಯ ರಕ್ತದೊತ್ತಡ 120/80, ಇದು ಸರಿಯಾದಂತಹ ಆಯ್ಕೆ.
ಸೊ ಅದೇ ರೀತಿ ಆರನೇ ಪ್ರಶ್ನೆ ಸ್ನೇಹಿತರೆ ನೋಡಿ, ಡಯಾಲಿಸಿಸ್ ಇದನ್ನು ಈ ಕೆಳಗಿನ ಯಾವ ಅಂಗಕ್ಕೆ ಸಹಾಯ ಮಾಡಲು ಉಪಯೋಗಿಸಲಾಗುವುದು? ನೋಡಿ, ಡಯಾಲಿಸಿಸ್ ಇದನ್ನು ಯಾವಕ್ಕೆ ಯೂಸ್ ಮಾಡ್ತೀವಿ ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. ಸೊ ಮೂತ್ರಪಿಂಡ ಅಂತೇಳಿ ಕೊಟ್ಟಿದ್ದಾನೆ, ಆ್ಯಂಡ್ ಆಪ್ಷನ್ಸ್ ಬಿ ಹೃದಯ ಅಂತೇಳಿ ಕೊಟ್ಟಿದ್ದಾನೆ, ಆ್ಯಂಡ್ ಆಪ್ಷನ್ ಸಿ ಪಿತ್ತ ಜನಕಾಂಗ ಅಂತೇಳಿ ಕೊಟ್ಟಿದ್ದಾನೆ, ಆ್ಯಂಡ್ ಕೊನೆಯದಾಗಿ ಪುಷ್ಪಸ್ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಮೂತ್ರಪಿಂಡ. ಸೊ ಡಯಾಲಿಸಿಸ್ ಇದೆಯಲ್ಲ, ಸೊ ಇದು ಮೂತ್ರಪಿಂಡಕ್ಕೆ ಸಂಬಂಧಿಸಿದಂತಹ ಒಂದು ಅಂಗಕ್ಕೆ ಉಪಯೋಗವಾಗುತ್ತೆ. ಸೊ ಅದೇ ರೀತಿ ಏಳನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಏಳನೇ ಪ್ರಶ್ನೆ ಹೇಗಿದೆ, ಡಾಕ್ಟರ್ CV Raman ಅವರಿಗೆ ನೊಬೆಲ್ ಪಾರಿತೋಷಕವು ಈ ಕೆಳಗಿನ ಕ್ಷೇತ್ರದಲ್ಲಿ ದೊರೆಯುತ್ತೆ. ಸೊ ಇವರಿಗೆ ಡಾಕ್ಟರ್ CV Raman ಇವರಿಗೆ ಸೊ ನೋಬೆಲ್ ಯಾವ ಒಂದು ಕ್ಷೇತ್ರದಲ್ಲಿ ಕೊಡಲಾಗಿದೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ವೈದ್ಯಕೀಯ ಕ್ಷೇತ್ರ ಅಂತೇಳಿ ಕೊಟ್ಟಿದ್ದಾನೆ, ಆ್ಯಂಡ್ ಆಪ್ಷನ್ಸ್ ಬಿ ಬಂದು ನಮಗೆ ಭೌತಶಾಸ್ತ್ರ ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ, and option C is given ಸಾಹಿತ್ಯ ಕ್ಷೇತ್ರ ಅಂತೇಳಿ ಕೊಟ್ಟಿದ್ದಾನೆ, ಆ್ಯಂಡ್ ಕೊನೆಯದಾಗಿ ರಸಾಯನಶಾಸ್ತ್ರ ಅಂತ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ನೋಡಿ, ಡಾಕ್ಟರ್ CV Raman ಇವರಿಗೆ ಭೌತಶಾಸ್ತ್ರ, ನೋಡಿ ಭೌತ ಶಾಸ್ತ್ರ ವಿಷಯದಲ್ಲಿ ಅವರಿಗೆ ಈ ಒಂದು ನೊಬೆಲ್ ಪಾರಿತೋಷಕ ಪ್ರಶಸ್ತಿ ದೊರಕುತ್ತೆ ಸ್ನೇಹಿತರೆ, ನೋಬೆಲ್ ಭೌತಶಾಸ್ತ್ರದಲ್ಲಿ. ಸೊ ಅದೇ ರೀತಿ ಎಂಟನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ, ಏಡ್ಸ್ ಕಾಯಿಲೆ ಪ್ರಸಾರವಾಗಲು ಅತಿ ಕಡಿಮೆ ಸಾಧ್ಯತೆ ಇರುವ ಕಾರಣ, ರೈಟ್. ಸೊ ಏಡ್ಸ್ ಕಾಯಿಲೆ ಪ್ರಸಾರವಾಗಲು ಅತಿ ಕಡಿಮೆ ಸಾಧ್ಯತೆ ಇರುವಂತಹ ಕಾರಣ ಆಪ್ಷನ್ಸ್ ಸೊಳ್ಳೆ ಕಡಿತ ಅಂತೇಳಿ ಕೊಟ್ಟಿದ್ದಾರೆ, ಅಥವಾ ಈ ಕಾಯಿಲೆ ಇರುವವರೊಂದಿಗೆ ಲೈಂಗಿಕ ಸಂಬಂಧವನ್ನು ಮಾಡಿದರೆ, ಅಥವಾ ಕಲುಷಿತ ರಕ್ತ ಸಂಯೋಜನೆ, ಇನ್ನು ಕೊನೆಯದಾಗಿ ನಮಗೆ ಸಂಸ್ಕರಿಸಿದ ಸೂಜಿಯನ್ನು ಬಳಕೆ ಅಂದರೆ ಮರುಬಳಕೆ ಮಾಡುವುದರಿಂದ ಅಂತೇಳಿ ಕೇಳಿದ್ದಾರೆ ಸ್ನೇಹಿತರೆ. ಹಾಗೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಸೊಳ್ಳೆ ಕಡಿತ. ಸೊ ಸೊಳ್ಳೆ ಕಡಿತದಿಂದ ಅತಿ ಕಡಿಮೆ ಸಾಧ್ಯತೆ ಇರುವ ಈ ಒಂದು ಅಂದರೆ ಏಡ್ಸ್ ಕಾಯಿಲೆ ಪ್ರಸಾರವಾಗುವಂಥದ್ದು ಅಂತೇಳಿ ಕೇಳಿದ್ದಾರೆ. ಸೊ ಅದೇ ರೀತಿ ಒಂಬತ್ತನೇ ಪ್ರಶ್ನೆ ಹೇಗಿದೆ ನೋಡಿ ಸ್ನೇಹಿತರೆ. ಸೊ ರ್ಯಾಮ್, ಸೊ ಇದಕ್ಕೆ ಸಂಬಂಧಿಸಿದ್ದು, ರೈಟ್, ರ್ಯಾಮ್ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಥವಾ ರೀಡ್ ಮೆಮೊರಿ ಅಪ್ಲಿಕೇಶನ್ ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ, and random application memory and ಕೊನೆಯದಾಗಿ ಸೊ ರಿಟ್ ಆಕ್ಸೆಸ್ ಮೆಮೊರಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದಂಥ ಉತ್ತರ ಬಂದು random access memory. So RAM ಅನ್ನೋದು ಸೊ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ಸೊ ಅದೇ ರೀತಿ 10ನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ನೋಡಿ, ಭಾರತದ ಕ್ಷಿಪಣಿ ತಂತ್ರಜ್ಞಾನದ ಪಿತಾಮಹನೆಂದು ಸೊ ಯಾರನ್ನು ಕರೆಯುತ್ತಾರೆ ಅಂತ ಕೇಳಿದ್ದಾರೆ ಸ್ನೇಹಿತರೆ. ಭಾರತದ ಕ್ಷಿಪಣಿ ತಂತ್ರಜ್ಞಾನದ ಪಿತಾಮಹ ಯಾರು ಅಂತೇಳಿ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡೋಣ ಸ್ನೇಹಿತರೆ. So doctor Raja Ramanna and doctor UR Rao and ಕೊನೆಯದಾಗಿ ನಮಗೆ ಆಪ್ಷನ್ ಸಿ ಬಂದು ಡಾಕ್ಟರ್ ಅಬ್ದುಲ್ ಕಲಾಂ ಆ್ಯಂಡ್ ಕೊನೆಯದಾಗಿ ಸೊ ಡಾಕ್ಟರ್ MJK Menon ಅಂತ ಕೊಟ್ಟಿದ್ದಾರೆ. ಸೊ ಇದು ನಮಗೆ ಗೊತ್ತಿರುವಂಥ ವಿಷಯ, ಡಾಕ್ಟರ್ ಅಬ್ದುಲ್ ಕಲಾಂ ಇವರಿಗೆ ನಾವು ಸೊ ಕ್ಷಿಪಣಿಯ ಪಿತಾಮಹ ಅಂತೇಳಿ ಕರಿತೀವಿ, ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತೇಳಿ ಕರಿತೀವಿ. ಸೊ ಅದೇ ರೀತಿ 11ನೇ ಪ್ರಶ್ನೆ, ಸಮರ್ಥನೆ ಬಳಿಯಾನು ಇದನ್ನು ಪ್ರತಿಪಾದಿಸಿದ ವಿಜ್ಞಾನಿ. So Albert Einstein, Yuri Gagan and John Bardeen and ಕೊನೆಯದಾಗಿ ಚಾರ್ಲ್ಸ್ ಡಾವಿನ್ಸಿ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಚಾರ್ಲ್ಸ್ ಡಾವಿನ್ಸಿ, ಇದು ಸರಿಯಾದಂಥ ಉತ್ತರ. ಸಮರ್ಥನೆ ಬಳಿಯಾನು, ರೈಟ್, ಚಾರ್ಲ್ಸ್ ಡಾವಿನ್ಸಿ, ರೈಟ್. ಅದೇ ರೀತಿ 12ನೇ ಪ್ರಶ್ನೆ ನೋಡಿ, ಭಾರತದ ಪ್ರಪ್ರಥಮ ಬಾಹ್ಯಾಕಾಶ ಯಾತ್ರಿ ಯಾರು ಅಂತೇಳಿ ಕೇಳಿದ್ದಾರೆ. ಭಾರತದ ಪ್ರಪ್ರಥಮ ಆಪ್ಷನ್ಸ್ ರಾಕೇಶ್ ಶರ್ಮಾ, ರಾಕೇಶ್ ವರ್ಮಾ, ಸುನಿಲ್ ಶರ್ಮಾ ಆ್ಯಂಡ್ ಯಶ್ಪಾಲ್ ಶರ್ಮಾ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಬಂದು ರಾಕೇಶ್ ಶರ್ಮಾ, ಭಾರತದ ಪ್ರಪ್ರಥಮ ಬಾಹ್ಯಾಕಾಶ ಯಾತ್ರಿ ರಾಕೇಶ್ ಶರ್ಮಾ, ರೈಟ್. ಸೊ ಅದೇ ರೀತಿ ಪಾರ್ಟ್ 2. ಸೊ ಇದು ಮಾಡಲ್ ಕ್ವಶನ್ ಪೇಪರ್, ಎರಡನೇ ಮಾಡಲ್ ಕ್ವಶನ್ ಪೇಪರ್. ಸೊ ಎರಡನೇ ಮಾಡಲ್ ಕ್ವಶನ್ ಪೇಪರ್ ಮೊದಲನೇ ಪ್ರಶ್ನೆ ಸಿಗ್ತದೆ, ಇದು ಮಾಡಲ್ ಕ್ವಶನ್ ಪೇಪರ್ 2. ಸೊ ನೋಡಿ, ಸೊ ಹಾಗಾದರೆ ಈ ಮೊದಲ ಪ್ರಶ್ನೆ ಹೀಗಿದೆ. ಸೊ ಈ ಕೆಳಗಿನವುಗಳಲ್ಲಿ ಮೂಲ ಕರ್ತುವು ಯಾವುದು ಅಂತೇಳಿ ಕೇಳಿದ್ದಾರೆ ಸ್ನೇಹಿತರೆ. ಆಪ್ಷನ್ಸ್ ನೋಡೋಣ. ಮಾಣಿಕ್ಯ ಅಂತೇಳಿ ಕೊಟ್ಟಿದ್ದಾರೆ, ಆಪ್ಷನ್ಸ್ ಬಿ ನೀಲಮಣಿ ಆ್ಯಂಡ್ ಪಚ್ಚೆ ಆ್ಯಂಡ್ ವಜ್ರ. ಸೊ ಇದಕ್ಕೆ ಮೂಲ ಅಂದರೆ ವಜ್ರ, ಇದು ಸರಿಯಾದಂತಹ ಆಯ್ಕೆಯಾಗುತ್ತೆ. ಅದೇ ರೀತಿ ಎರಡನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ ನೋಡಿ. ಸೊ ಇದರ ಮೂಲಕ ಹಾಯುವಾಗ ಬೆಳಕಿನ ವೇಗವು ಕನಿಷ್ಠ ಮಿತಿಯಲ್ಲಿರುತ್ತೆ. ಸೊ ಯಾವ ಒಂದು ವಸ್ತುವಿನ ಮೂಲಕ ಹಾಯುವಾಗ ಬೆಳಕಿನ ವೇಗವು ಕನಿಷ್ಠ ಮಿತಿಯಲ್ಲಿರುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಗಾಜು ಅಥವಾ ನಿರ್ವಾತ ಪ್ರದೇಶ, ಆಪ್ಷನ್ ಸಿ ನೀರು ಆ್ಯಂಡ್ ಕೊನೆಯದಾಗಿ ಗಾಳಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಗಾಜು, ಗಾಜು ಸರಿಯಾದಂತಹ ಆಯ್ಕೆಯಾಗುತ್ತೆ. ಸೊ ಅದೇ ರೀತಿ ಮೂರನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ ನೋಡಿ. 1969ರಲ್ಲಿ ಚಂದ್ರನ ಮೇಲೆ ಹೆಜ್ಜೆ ಇಟ್ಟಂತಹ ಮೊದಲ ವ್ಯಕ್ತಿ ಯಾರು ಅಂತೇಳಿ ಕೇಳಿದ್ದಾರೆ. ಸೊ ಚಂದ್ರನ ಮೇಲೆ ಹೆಜ್ಜೆ ಇಟ್ಟಂಥ ಮೊದಲ ವ್ಯಕ್ತಿ, ಸೊ ನಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ ಸ್ನೇಹಿತರೆ. ಸೊ ನೀಲ್ ಆರ್ಮ್ಸ್ಟ್ರಾಂಗ್ ಅಥವಾ ಎಡಿನ್ ಆಲ್ಗ್ರೀನ್, ಚಾರ್ಲಸ್ ಕಾರ್ಡರ್ ಆ್ಯಂಡ್ ಕೊನೆಯದಾಗಿ ನಮಗೆ ಗ್ಯಾಗರಿನ್ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ನೀಲ್ ಆರ್ಮ್ಸ್ಟ್ರಾಂಗ್ ನಮಗೆ ಗೊತ್ತಿರುವಂಥದ್ದು. ಬಟ್ ನಮಗೆ ಮೇನ್ ಪಡೆ 1969. ಸೊ ಇದು ನಮಗೆ ವಿಷಯ ಕೂಡ ಗೊತ್ತಿರಬೇಕು ನಮಗೆ, 1969. ಸೊ ಯಾವ ವರ್ಷ ಅಂತ ಕೇಳಿದಾಗ ನಮಗೆ 1969. ಸೊ ನಮಗಿದೆ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ ನೋಡಿ. ಸೊ ಮೊಟ್ಟ ಮೊದಲ ಬಾರಿಗೆ ಬಾಹ್ಯಾಕಾಶ ಪ್ರವೇಶಿಸಿದ ಭಾರತದಲ್ಲಿ ಜನ್ಮ ತಾಳಿದ ಮಹಿಳೆ, ಅಂದರೆ ಭಾರತದ ಮೊದಲ ಮಹಿಳೆ ಅಂತೇಳಿ ಹೇಳಿದ್ದಾರೆ. ಸೊ ಆಪ್ಷನ್ಸ್ ನಮಗೆ ಕಲ್ಪನಾ ಚಾವ್ಲಾ ಅಂತ ನಮಗೆ ಗೊತ್ತಿರುವಂತಹ ವಿಷಯ. ಸೊ ಅದೇ ರೀತಿ ಐದನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ ನೋಡಿ. ಸೂರ್ಯನ ಕಿರಣಗಳಿಂದ ಸೊ ಈ ಒಂದು ವಿಟಮಿನ್ ದೊರೆಯುತ್ತದೆ, ರೈಟ್. ಸೊ ಯಾವ ಒಂದು ವಿಟಮಿನ್ ದೊರೆಯುತ್ತದೆ ಅಂತೇಳಿ ಕೇಳಿದ್ದಾರೆ ಸ್ನೇಹಿತರೆ, ಸೂರ್ಯನ ಕಿರಣಗಳಿಂದ. So options A, B, C and D ಅಂತ ಕೊಟ್ಟಿದ್ದಾರೆ. ನಮಗೆ ಡಿ ಸೂರ್ಯನ ಕಿರಣದಿಂದ ಸಿಗುತ್ತೆ, ರೈಟ್. ಅದೇ ರೀತಿ ಆರನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ ನೋಡಿ. ಪೆನ್ಸಿಲಿನ್ ಔಷಧಿಯನ್ನು ಕಂಡುಹಿಡಿದವರು ಯಾರು ಅಂತೇಳಿ ಕೇಳಿದ್ದಾರೆ. ಈ ಪೆನ್ಸಿಲ್ ಔಷಧಿಯನ್ನು ಕಂಡುಹಿಡಿದವರು ಆಪ್ಷನ್ಸ್ ಲೂಯಿ ಪಾಶ್ಚರ್ ಅಥವಾ Alexander Fleming, Robert Koch and ಕೊನೆಯದಾಗಿ ಸೊ ಇವನ್ ಯಾರು ಅಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಸೊ ಪೆನ್ಸಿಲಿಯಂ ನಮಗೆ ಅಲೆಕ್ಸಾಂಡರ್ ಫ್ಲೆಮಿಂಗ್, ಇದು ಸರಿಯಾದಂತಹ ಉತ್ತರವಾಗುತ್ತೆ ಸ್ನೇಹಿತರೆ, ರೈಟ್.
So Alexander Fleming is ಸರಿಯಾದಂತಹ ಉತ್ತರವಾಗುತ್ತೆ. ಸೊ ಅದೇ ರೀತಿ ಏಳನೇ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ಸೊ ಏಳನೇ ಪ್ರಶ್ನೆ ಇದೆ, ಮಲೇರಿಯಾ ರೋಗವು ಇದರಿಂದ ಹರಡುತ್ತೆ: ಗಾಳಿ ಅಥವಾ ಹೆಣ್ಣು ಅನಾಫಿಲ್ ಸೊಳ್ಳೆ, ನೀರು ಆ್ಯಂಡ್ ಕೊನೆಯದಾಗಿ ಗಂಡು ಅನಾಫಿಲ್ ಸೊಳ್ಳೆ ಅಂತ ನಮಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾನೆ. ಸೊ ಇದು ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ. ಸೊ ಹೆಣ್ಣು ಅನಾಫಿಲ್ ಸೊಳ್ಳೆ ಕಡಿತದಿಂದ ನಮಗೆ ಮಲೇರಿಯಾ ರೋಗ ಬರುತ್ತೆ. ಅದೇ ರೀತಿ ಸೊ ಎಂಟನೇ ಪ್ರಶ್ನೆ ಸ್ನೇಹಿತರೆ, ನೋಡಿ, ಕೊನೆಯ ಪ್ರಶ್ನೆ, ಎಕ್ಸ್ರೇಯನ್ನು ಕಂಡು ಹಿಡಿದವರು ಯಾರು ಅಂತೇಳಿ ಕೇಳಿದ್ದಾರೆ ಸ್ನೇಹಿತರೆ. ಸೊ ಎಕ್ಸ್ರೇಯನ್ನು ಕಂಡು ಹಿಡಿದವರು, ಸೊ ಆಪ್ಷನ್ಸ್ ಐನ್ಸ್ಟೀನ್ ಅಂತೇಳಿ ಕೊಟ್ಟಿದ್ದಾರೆ, ಮೇಡಮ್ ಕ್ಯೂರಿ ಆ್ಯಂಡ್ ಯಾರೂ ಅಲ್ಲ, ಆ್ಯಂಡ್ ಕೊನೆಯದಾಗಿ ರಾಡ್ಜರ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ, ಸೊ ರಾಡ್ಜರ್ ಇದು ಸರಿಯಾದಂತಹ ಆಯ್ಕೆ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೊಂದು ಮಾಡಲ್ ಕ್ವಶನ್ ಪೇಪರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. So please like, share and subscribe. So ನಿಮಗೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ನಾನು ಪ್ರೊವೈಡ್ ಮಾಡ್ತಾ ಇರ್ತೀನಿ. Right, thank you.